ನಮ್ಮ ಗುರುರಾಜ್ ಹುಗಾರ್ ಮತ್ತು ಅನೀಸ್ ಖೋಜಾ ಅವರು ನೇತೃತ್ವದಲ್ಲಿ ಒಂದು Universal 24x7 news channel, digital channel ಇವತ್ತು ಉದ್ಘಾಟನೆಗೊಂಡಿದೆ. ಈ ಒಂದು Universal 24x7 news channel ಮುಂಬರುವ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥ ಸುದ್ದಿಗಳನ್ನು ತ್ವರಿತವಾಗಿ ಪ್ರಸರಿಸುವ ಒಂದು ಕೆಲಸ ಚೆನ್ನಾಗಿ ಮಾಡಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೇನೆ. ಗುರುರಾಜ್ ಹುಗಾರ್ ಅವರು ನನಗೆ ಕಳೆದ 20 ವರ್ಷದಿಂದ ಪರಿಚಯ, ಇಂದು ಸಂಜೆ ಮಾಧ್ಯಮದಿಂದನೂ. ಈಗ ಅವರು ಇಂದು ಮುಂಜಾನೆ ಮತ್ತು ಸಂಜೆ ಮಾಧ್ಯಮ ಅಂತ ಎರಡು ಪ್ರಿಂಟ್ ಮೀಡಿಯಾ ನಡೆಸ್ತಾ ಇದ್ದಾರೆ. ಇವತ್ತು ಅವರು ಈ ಪ್ರಿಂಟ್ ಮೀಡಿಯಾದಿಂದ ಜೊತೆಯಲ್ಲಿ ಈ ಒಂದು ಡಿಜಿಟಲ್ ಮೀಡಿಯಾದಲ್ಲಿನೂ ಪಾದಾರ್ಪಣ ಮಾಡಿದ್ದಾರೆ. ಈ ಒಂದು ಡಿಜಿಟಲ್ ಮೀಡಿಯಾ ಇವತ್ತಿನ ಆಧುನಿಕ ಯುಗಕ್ಕೆ ಬಹಳ ಅತಿ ಅವಶ್ಯಕವಾಗಿದೆ. ಯಾಕಂದರೆ ಮುಂಬರುವ ದಿನಗಳಲ್ಲಿ ಪ್ರಿಂಟ್ ಮೀಡಿಯಾನು ಯಾರೂ ಓದೋದಿಲ್ಲ. ಡಿಜಿಟಲ್ ಮೀಡಿಯಾ ಮೇಲೇ ಇಡೀ ಪ್ರಪಂಚ, ಇಡೀ ಜಗತ್ತು ನಡೀತಾ ಇದೆ. ಅಂಥ ಒಂದು ಆಧುನಿಕೀಕರಣ ಯುಗದಲ್ಲಿ ಇವರು ಇಟ್ಟಿರುವಂಥ ಹೆಜ್ಜೆ ಖಂಡಿತವಾಗಿ ಬಹಳ ಸೂಕ್ತವಾಗಿದೆ ಅಂತ ನನ್ನ ಭಾವನೆ. ಮುಂಬರುವ ದಿನಗಳಲ್ಲಿ ಈ ಒಂದು ಯೂನಿವರ್ಸಲ್ ಚಾನಲ್ ಚೆನ್ನಾಗಿ ಸಮಾಜ ಪರವಾಗಿ ಕೆಲಸ ಮಾಡಲಿ ಮತ್ತು ತ್ವರಿತ ವೇಗದಲ್ಲಿ ಚಲೋ ನ್ಯೂಸನ್ನು ಪ್ರಸಾರಣ ಮಾಡಲಿ ಅಂತ ಶುಭ ಹಾರೈಸುತ್ತಾ, ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಶುಭ. ಸ್ವಾಮಿಯ ಶರಣಮಯ್ಯಪ್ಪ.